ಸಮಸ್ತ ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೇಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗಿ ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅದಕ್ಕಿಂತ ಮುಂಚೆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬನ್ನ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ನಿಮ್ಮೆಲ್ಲ ಚಕ್ರಗಳ ಆ್ಯಕ್ಟಿವೇಶನ್ ಆಗಿ ನಿಮಗೆ ಏನೇ ಬ್ಲಾಕೇಜಸ್ ಇದ್ದು ಎಲ್ಲ ರಿಮೂವ್ ಆಗುತ್ತೆ. ಇವತ್ತು ವಿಶೇಷವಾಗಿ ಉಪ್ಪಿಂದ ಯಾವ ರೀತಿ ವಶೀಕರಣ ಮಾಡೋದು ಮತ್ತು ಉಪ್ಪಿನ ರೆಮಿಡಿ ಯಾವ ಥರ ಮಾಡ್ಕೊಳ್ಳೋದನ್ನ ವಿಶೇಷವಾಗಿ ತಿಳ್ಕೊಂಡು, ಅದಕ್ಕಿಂತ ಮುಂಚೆ ಒಂಚೂರು ಉಪ್ಪು ತೊಗೊಂಡು ತೆಗೆದುಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿ, ನೀವೇನೇ ಸಂಕಲ್ಪ ಮಾಡ್ಕೊಬೇಕು, ದೃಢ ಸಂಕಲ್ಪ ಮಾಡ್ಕೊಳ್ಳಿ. ಇದನ್ನ ಇಟ್ಕೊಂಡು I am sorry please forgive me thank you I love you, I am sorry please forgive me thank you I love you, I am sorry please forgive me thank you I love you. ಈ ಥರ ನೀವು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಡ್ರೆ ನಿಮ್ಮೆಲ್ಲ ಸಬ್ ಚಕ್ರಗಳ ಆ್ಯಕ್ಟಿವೇಶನ್ ಆಗಿ ನಿಮ್ಮೆಲ್ಲ ಬ್ಲಾಕೇಜಸ್ ಆಗುತ್ತೆ. ಇನ್ನೊಂದೇನಪ್ಪ ಅಂದರೆ, ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ವಶೀಕರಣ ಶುರು ಮಾಡೋಕ್ಕೆ ಮುಂಚೆ ಗಣಸೋದರು ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರೆ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ, ಇನ್ನೊಂದೇನಪ್ಪ ಅಂದರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಒತ್ತಿ. ಮತ್ತು ಇನ್ನೊಂದೇನಪ್ಪ ಅಂದರೆ ವೀಡಿಯೋನ ಶೇರ್ ಮಾಡೋದ್ರಿಂದ ಮತ್ತು ವೀಡಿಯೋನ ನೀವು ಪೂರ್ತಿ ನೋಡೋದ್ರಿಂದ ಯೂಟ್ಯೂಬು ಎಷ್ಟೋ ಜನ ಕಷ್ಟದಲ್ಲಿರೋರಿಗೆ ರೆಕಮೆಂಡ್ ಮಾಡಿದ್ರೆ ಅವರು ನಮ್ಮ ಉಚಿತ ಕನ್ಸ್ ಫ್ರೀ ಕನ್ಸಲ್ಟೇಷನಿಂದ ಎಷ್ಟೋ ಜನಕ್ಕೆ ಸಹಾಯ ಆಗ್ತಾ. ಹಂಗಾಗಿ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ ಮತ್ತು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ಮತ್ತು ವಶೀಕರಣ ಶುರು ಮಾಡ್ಬಿಡೋಣ. ಇದಕ್ಕೆ ಬೇಕಾದ ಎಂದಿನಂತೆ ವಿಶೇಷವಾಗಿ ಒಂದು ಪೇಪರ್ ತಗೊಳ್ಳಿ. ಇದ್ರ ಮೇಲೆ ವಿಶೇಷವಾಗಿ ಜೈ ಶ್ರೀರಾಮ್ ಅಂತ ಬರೀ. ಜೈ ಶ್ರೀರಾಮ್, ಶ್ರೀರಾಮ್ ಅಂತ ಬರೆದು ನಾನು ಹೇಳುವಂಥ ಒಂದು ಜಾಗದಲ್ಲಿ ಇದನ್ನ ಇಟ್ಬಿಟ್ರೆ ನಿಮ್ಗೆ ಇಷ್ಟಪಟ್ಟವ್ರು ವಶೀಕರಣ ಆಗ್ತಾರೆ. ಮತ್ತೆ ನಿಮ್ಮ ವ್ಯಾಪಾರ ವ್ಯವಹಾರ ಏನಾದರೂ ಆಗ್ತಾ ಇಲ್ಲ ಅಂದ್ರೆ ಇದನ್ನ ಬೇಕಾದ್ರೆ ಇದನ್ನು ಮಾಡ್ಕೊಳ್ಳಿ. ಇದ್ರಲ್ಲಿ ಏನಪ್ಪ ಅಂದ್ರೆ ಇವತ್ತು ವಿಶೇಷವಾಗಿ ನೀವು ಏನೇನು ಕೋರಿಕೆ ಇರುತ್ತೋ ಅದನ್ನು ಬೇಕಾದ್ರೆ ಬರ್ಕೊಬೋದು. ಅಕಸ್ಮಾತ್ ನಿಮ್ಗೆ ಯಾರಾದ್ರೂ ವಶೀಕರಣ ಆಗ್ಬೇಕಂದ್ರೆ ಅದು ಕೂಡ ಬರೀಬೋದು. ಇದರಲ್ಲಿ ನಿಮ್ಗೆ ಏನೇನು ಬೇಕು ಅದನ್ನೆಲ್ಲ ಈ ಥರ ಬರೆದ್ಬಿಟ್ಟು ಜೈ ಶ್ರೀರಾಮ್ ಅಂತ ಬರೆದು ಮೇಲೆ ಕೆಳಗೆ ಇಲ್ಲಾದ್ರೂ ಬರ್ ಇಲ್ಲಿ ಬರ್ಕೊಳ್ಳಿ. ಈ ಥರ ಬರ್ಕೊಂಡು ಇದಕ್ಕೆ ಒಂದು ಹತ್ತು ರೂಪಾಯಿ ನೋಟ್ ಇಟ್ಬಿಟ್ಟು ವಿಶೇಷವಾಗಿ ನೋಡ್ಕೊಳ್ಳಿ. ನನ್ನ ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, ಜೈ ಶ್ರೀರಾಮ್ ಅಂತೇಳಿ. ಇದಕ್ಕೇನು ಮಾಡಿ ಅಂದರೆ ಒಂಚೂರು ಉಪ್ಪು ತಗೊಂಡು ಮೂರು ಸರಿ ಹಾಕ್ಬೇಕಾಗತ್ತೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಈ ಥರ ಮೂರು ಸರಿ ಹಾಕ್ಬಿಟ್ಟು ನಿಮ್ದು ಏನೇ ಕೋರಿಕೆ ಇದ್ದರೂ ನಿಮ್ಗೆ ಯಾರು ವಶೀಕರಣ ಆಗುತ್ತೋ ಅದನ್ನು ಕೇಳಿಕೊಂಡು ಇದನ್ನು ವಿಶೇಷವಾಗಿ ಹಿಂಗೆ ಇಟ್ಕೊಂಡು ಕೇಳ್ಕೊಂಡು ನಾನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ನಿಮ್ಮ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿಯ ಇದಿರೋದಿಲ್ಲ. ಇದನ್ನು ವಿಶೇಷವಾಗಿ ಪ್ರತಿದಿನ ಮಾಡ್ಕೊಬೋದು. ಇದನ್ನು ಮಾಡಕ್ಕೆ ಮಾಡಬೇಕಾದ್ರೆ ಯಾರು ಕೂಡ ನೋಡಬಾರ್ದು. ವಿಶೇಷವಾಗಿ ಇದನ್ನು ಮಾಡಿ ನೋಡಿ, ಈ ಥರ ಮಡ್ಚ್ಬೇಕಾಗತ್ತೆ. ಮಡ್ಚ ಮಡ್ಚ್ಬೇಕಾದಾಗ ಹೇಳಿ ಜೈ ಶ್ರೀರಾಮ್ ವಶಾಯ ವಶಾಯ ವಶಾಯ, ಜೈ ಶ್ರೀರಾಮ್ ವಶಾಯ ವಶಾಯ ವಶಾಯ, ಜೈ ಶ್ರೀರಾಮ್ ವಶಾಯ ವಶಾಯ ವಶಾಯ. ನೋಡಿ, ಈ ಥರ ಮಾಡಿ ಇದಕ್ಕೆ ವಿಶೇಷವಾಗಿ ದಾರ ಕಟ್ಬಿಡಿ. ಮಾಡೋ ಥರ ಇದನ್ನು ಬೇಕಾದರೆ ನೀವು ಪ್ರತಿದಿನ ಮಾಡಿಕೊಂಡು ನಿಮ್ಗೇನು ಇಷ್ಟಪಡುತ್ತೋ ಅದನ್ನೆಲ್ಲ ವಶೀಕರಣ ಮಾಡ್ಕೊಬೋದು. ವಿಶೇಷವಾಗಿ ಈ ಥರ ಕಟ್ಬಿಡಿ. ನೋಡಿ, ರೆಡಿ ಆಗ್ತಾ ಇದೆ ಇದು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ನೋಡಿ, ಇಷ್ಟು ಸುತ್ತಬೇಕಾಗುತ್ತೆ ಇದಕ್ಕೆ. ನೋಡಿ, ಇದನ್ನ ಇಟ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, ಜೈ ಶ್ರೀರಾಮ್ ಅಂತ ಕೇಳ್ಕೊಂಡು ವಶಾಯ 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 ಅಂತೇಳಿ ಇದನ್ನ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗಿಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ತೊಗೊಂಡೋಗ್ಬಿಟ್ಟು ಯಾವುದಾದ್ರು ಆಂಜನೇಯನ ದೇವಸ್ಥಾನದಲ್ಲಿ ಇಟ್ಬಿಡಿ, ಅಥವಾ ಈ ಇದರಲ್ಲಿರುವಂಥ ನೋಟ್ನ ಯಾರಿಗಾದ್ರೂ ದಾನ ಮಾಡಿ. ಈ ಉಪ್ಪನ್ನ ಇದನ್ನು ಎರಡು ಆಂಜನೇಯನ ದೇವಸ್ಥಾನದಲ್ಲಿ ಎಲ್ಲಾದ್ರೂ ಮೂಲೆಯಲ್ಲಿ ಹಾಕ್ಬಿಟ್ಟು ನೀವು ತಿರುಗಿ ನೋಡದೆ ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಈಡೇರಲಿ ಅಂತ ಕೇಳ್ಕೊಂತ ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ್, ಜೈ ಶ್ರೀರಾಮ್.